ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. 2024ರಿಂದ 2029ರವರೆಗಿನ 5 ವರ್ಷಗಳ ಅವಧಿಗೆ ನವೋದಯ ವಿದ್ಯಾಸಂಘಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರಾಗಿ OR Rangegowda, ಕಾರ್ಯದರ್ಶಿಯಾಗಿ ಶರತ್ ಕೆಂಬಾಳು, ಉಪಾಧ್ಯಕ್ಷರಾಗಿ ಡಾಕ್ಟರ್ ಪ್ರಮೋದ್, ಸಹಕಾರ್ಯದರ್ಶಿಯಾಗಿ MN Santosh ಹಾಗೂ ಖಜಾಂಚಿಯಾಗಿ ವಕೀಲ ಜಲೇಂದ್ರ ಕುಮಾರ್ ಆಯ್ಕೆ. ನೂತನ ಪದಾಧಿಕಾರಿಗಳಿಗೆ ಸ್ನೇಹಿತರು, ಹಿತೈಷಿಗಳು, ನಿರ್ದೇಶಕರುಗಳಿಂದ ಅಭಿನಂದನೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಕೂಡಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಸಮಾಜ ಸೇವಕ ಅಬ್ದುಲ್ ಬಾಸಿತ್ ರವರಿಂದ ನೋಟ್ಬುಕ್, ಪೆನ್ಗಳ ವಿತರಣೆ. ತಮ್ಮ ಸಂಬಳದ ಒಂದಿಷ್ಟು ಹಣವನ್ನು ದುರ್ಬಲರಿಗೆ ದಾನ ಮಾಡುವ ವಿಶಿಷ್ಟ ಗುಣ ಹೊಂದಿರುವ ಬಾಸಿತ್ ರವರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆನೆಕೆರೆ ಮಳ್ಳೇನಹಳ್ಳಿಯಲ್ಲಿನ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಮಲ್ಲಿಗೆ ಗಿಡಗಳ ಕೈತೋಟ ಕಾರ್ಯಕ್ರಮ. ಇದು ಮಹಿಳೆಯರ ಸಬಲೀಕರಣಕ್ಕಾಗಿ ಹುಟ್ಟಿಕೊಂಡ ಕಾರ್ಯಕ್ರಮವೆಂದ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ನೆಲ್ಲಿತಾಯ. ವಾರ್ತೆಗಳ ವಿವರ. ತಾಲೂಕಿನ ಪ್ರತಿಷ್ಠಿತ ನವೋದಯ ವಿದ್ಯಾಸಂಸ್ಥೆಗೆ ಆಯ್ಕೆಯಾಗಿರುವ 13 ಮಂದಿ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಪೈಕಿ ಸೋಮವಾರದಂದು ನೂತನ ಕಾರ್ಯಕಾರಿ ಮಂಡಳಿ ರಚನೆಯಾಗಿ ಗೌರವಾಧ್ಯಕ್ಷರಾಗಿ ಡಾಕ್ಟರ್ CS Sheshashayana, ಅಧ್ಯಕ್ಷರಾಗಿ OR ರಂಗೇಗೌಡರವರು, ಉಪಾಧ್ಯಕ್ಷರಾಗಿ ಡಾಕ್ಟರ್ ಪ್ರಮೋದ್, ಕಾರ್ಯದರ್ಶಿಯಾಗಿ ಶರತ್ ಕೆಂಬಾಳು, ಸಹಕಾರ್ಯದರ್ಶಿಯಾಗಿ ಮರುವನಹಳ್ಳಿ ಸಂತೋಷ್ ಮತ್ತು ಖಜಾಂಚಿಯಾಗಿ ಜಲೇಂದ್ರ ಕುಮಾರ್ ಆಯ್ಕೆಯಾಗಿದ್ದಾರೆ. ಕಳೆದ ವಾರ 13 ಮಂದಿ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಹಕಾರ ಇಲಾಖೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ರವರು ನೂತನ ಕಾರ್ಯಕಾರಿ ಮಂಡಳಿಗೆ ಸೋಮವಾರದಂದು ಚುನಾವಣೆಯನ್ನು ನಿಗದಿಪಡಿಸಿದ್ದರು. ಚುನಾವಣೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಇರುವಂತಹ 13 ಮಂದಿ ನಿರ್ದೇಶಕರಲ್ಲಿ ಪದಾಧಿಕಾರಿ ಸ್ಥಾನ ಪಡೆಯುವ ಆಸೆ ಗರಿಗೆದರಿತ್ತು. ಇದು ರಾಜಕೀಯ ಬಣ್ಣ ಪಡೆದು ಶಾಸಕ CN ಬಾಲಕೃಷ್ಣರವರನ್ನ ಮತ್ತು ಮಾಜಿ MLC ಗೋಪಾಲಸ್ವಾಮಿಯವರನ್ನ ಭೇಟಿ ಮಾಡಿ ಚರ್ಚಿಸುವ ಹಂತಕ್ಕೆ ತಲುಪಿತು. ಅಂತಿಮವಾಗಿ ಶಾಸಕ CN ಬಾಲಕೃಷ್ಣರವರ ಪಾಳೆಯಲ್ಲಿ 9 ಮಂದಿ ಗುರುತಿಸಿಕೊಂಡರೆ ಗೋಪಾಲಸ್ವಾಮಿಯವರ ಪಾಳೆಯಲ್ಲಿ 4 ಮಂದಿ ಗುರುತಿಸಿಕೊಂಡಿದ್ದರು. ಚುನಾವಣೆ ನಿಗದಿಯಾದ ದಿನದಂದು 9 ಮಂದಿ ಇರುವ ತಂಡಕ್ಕೆ ಎಲ್ಲ ಪದಾಧಿಕಾರಿಗಳ ಪಟ್ಟ ಸಿಗುವುದು ಖಚಿತವಾಗಿತ್ತು. ಎಲ್ಲ ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗುತ್ತದೆ ಎಂದು ಭಾವಿಸಲಾಗಿತ್ತು. ಆದರೆ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಮತ್ತು ಖಜಾಂಚಿ ಸ್ಥಾನಕ್ಕೆ ಎರಡೆರಡು ಅರ್ಜಿಗಳು ಬಂದ ಹಿನ್ನೆಲೆಯಲ್ಲಿ ಅರ್ಜಿಯನ್ನ ಯಾರೂ ಹಿಂಪಡೆಯದ ಕಾರಣ ಚುನಾವಣಾಧಿಕಾರಿಗಳಾದ ಡಿ ಲೀಲಾರವರು 4 ಸ್ಥಾನಗಳಿಗೆ ಗುಪ್ತ ಮತದಾನ ಮಾಡುವ ಮೂಲಕ ಚುನಾವಣೆಯನ್ನ ನಡೆಸಿದರು.
ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ OR ರಂಗೇಗೌಡರವರು 9 ಮತಗಳನ್ನು ಪಡೆದರೆ ಅವರ ಪ್ರತಿಸ್ಪರ್ಧಿ ಗನ್ನಿ ಗಿರೀಶ್ ಅವರು 4 ಮತಗಳನ್ನು ಪಡೆದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಡಾಕ್ಟರ್ ಪ್ರಮೋದ್ 9 ಮತಗಳನ್ನು ಪಡೆದರೆ ಪ್ರತಿಸ್ಪರ್ಧಿ JK Raghavendra 4 ಮತಗಳನ್ನು ಪಡೆದರು. ಇನ್ನು ಕಾರ್ಯದರ್ಶಿ ಸ್ಥಾನದ ಶರತ್ ಕೆಂಬಾಳು 8 ಮತಗಳನ್ನು ಪಡೆದರೆ ಅವರ ಪ್ರತಿಸ್ಪರ್ಧಿ KR Shivakumar 5 ಮತಗಳನ್ನು ಹಾಗೂ ಖಜಾಂಚಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜಲೇಂದ್ರ ಕುಮಾರ್ ರವರು 7 ಮತಗಳನ್ನು ಪಡೆದರೆ ಅವರ ಪ್ರತಿಸ್ಪರ್ಧಿ ಆದರ್ಶ್ 6 ಮತಗಳನ್ನು ಪಡೆದು 1 ಮತಗಳ ಅಂತರದಿಂದ ಸೋತರು. ಇನ್ನುಳಿದ ಗೌರವಾಧ್ಯಕ್ಷರು ಮತ್ತು ಸಹಕಾರ್ಯದರ್ಶಿ ಸ್ಥಾನಗಳು ಅವಿರೋಧವಾಗಿ ಆಯ್ಕೆಗೊಂಡವು. ನೂತನವಾಗಿ ಆಯ್ಕೆಗೊಂಡ ಗೌರವಾಧ್ಯಕ್ಷರಾದ ಡಾಕ್ಟರ್ ಶೇಷಶಯನ, ಅಧ್ಯಕ್ಷರಾದ OR Rangegowda, ಉಪಾಧ್ಯಕ್ಷರಾದ ಡಾಕ್ಟರ್ ಪ್ರಮೋದ್, ಕಾರ್ಯದರ್ಶಿ KP ಶರತ್ ಕೆಂಬಾಳು, ಸಹಕಾರ್ಯದರ್ಶಿ MN Santosh ಮತ್ತು ಖಜಾಂಚಿಯಾಗಿ ಆಯ್ಕೆಗೊಂಡ ವಕೀಲ ಜಲೇಂದ್ರ ಕುಮಾರ್ ರವರನ್ನ ನಿರ್ಗಮಿತ ಆಡಳಿತ ಮಂಡಳಿಯ ಸದಸ್ಯರುಗಳು ಅಭಿನಂದಿಸಿ ಅಧಿಕಾರವನ್ನ ಹಸ್ತಾಂತರಿಸಿದರು. ಈ ವೇಳೆ ನಿರ್ಗಮಿತ ಅಧ್ಯಕ್ಷರಾದ ತಿಪ್ಪೂರು ಬಸವರಾಜ್ ಮತ್ತು ಕಾರ್ಯದರ್ಶಿ ಭೋಜೇಗೌಡರವರು ತಮ್ಮ 5 ವರ್ಷಗಳ ಅವಧಿಯಲ್ಲಿ ಕೈಗೊಂಡಂತಹ ಕಾರ್ಯಗಳು, ಸಂಸ್ಥೆಗೆ ಬಂದ ಅನುದಾನದ ಮಾಹಿತಿ, ಖರ್ಚುಗಳ ವಿವರಗಳನ್ನು ಓದಿ ತಿಳಿಸಲಾಗಿ ಸಂಸ್ಥೆಯಲ್ಲಿ ಉಳಿಸಲಾದ 10 ಲಕ್ಷ ರುಗಳ ಡೆಪಾಸಿಟ್ ಬಾಂಡನ್ನು ನೀಡಿ ಬ್ಯಾಂಕ್ನಲ್ಲಿ 5,30,000 ಮತ್ತು ದೊಡ್ಡಕುಂಚೇವು ಸ್ಕೂಲ್ ಅಕೌಂಟ್ನಲ್ಲಿ 2,60,000 ಹಣ ಸೇರಿ 17,94,000 ಹಣವನ್ನು ಹೊಸ ಕಮಿಟಿಗೆ ಹಸ್ತಾಂತರಿಸುತ್ತಿರುವುದಾಗಿ ಹೇಳಿ ಹೊಸ ಕಮಿಟಿಯೊಂದಿಗೆ ಸಂಸ್ಥೆಯ ಅಭಿವೃದ್ಧಿಗೆ ಸದಾ ಕೈಜೋಡಿಸಲಿದ್ದೇವೆ ಎಂದರು. ಇನ್ನು ನೂತನ ಅಧ್ಯಕ್ಷರಾದ OR ರಂಗೇಗೌಡರವರು, ಕಾರ್ಯದರ್ಶಿ KP ಶರತ್ ಕೆಂಬಾಳುರವರು ಎಲ್ಲ ಕಡತಗಳನ್ನು ನಿರ್ಗಮಿತ ಕಮಿಟಿಯಿಂದ ಪಡೆದು ಅವರಿಂದ, ಅಭಿಮಾನಿಗಳಿಂದ, ನಿರ್ದೇಶಕರುಗಳು, ಸ್ನೇಹಿತರಿಂದ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿ, ಸಂಸ್ಥೆಯ ಹುಟ್ಟಿಗೆ ಕಾರಣವಾದ ನಾಲ್ವರು ಮಹನೀಯರ ಆಶಯವನ್ನ ಉಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸಂಸ್ಥೆಯ ಅಭಿವೃದ್ಧಿಗೆ ಕೆಲಸವನ್ನ ಮಾಡುತ್ತೇವೆ. ಎಲ್ಲ ನಿರ್ದೇಶಕರು ಸೇರಿ ನನ್ನ ಮೇಲೆ ದೊಡ್ಡ ಜವಾಬ್ದಾರಿಯನ್ನ ನೀಡಿದ್ದಾರೆ. ಇಂದಿನ ಪೈಪೋಟಿ ಕಾಲದಲ್ಲಿ ಸೊರಗಿರುವ ಸಂಸ್ಥೆಯನ್ನ ಮೇಲೆತ್ತುವ ಮಹತ್ತರ ಕಾರ್ಯ ನನ್ನ ಹೆಗಲ ಮೇಲಿದ್ದು, ಇದಕ್ಕಾಗಿ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಮತ್ತು ನಿರ್ಗಮಿತ ಪದಾಧಿಕಾರಿಗಳು, ನಿರ್ದೇಶಕರ ಸಹಕಾರದೊಂದಿಗೆ ಸಾಗುತ್ತೇನೆ ಎಂದರು. ಈ ವೇಳೆ ನಿರ್ದೇಶಕರುಗಳಾದ CJ Manjunath, CT Kumaraswamy, Anand Kalinahalli, Girish Ganni, Raghavendra, Adarsh, Shivakumar ಮತ್ತು ನಿರ್ಗಮಿತ ಕಮಿಟಿಯಲ್ಲಿನ ತಿಪ್ಪೂರು ಬಸವರಾಜ್, ಭೋಜೇಗೌಡ, HN Naveen, Nanjundamai, Puttaswamygowda, Suresh, Venu, Ashok ಸೇರಿ ಇತರರು ಇದ್ದರು.
ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸಹಕಾರ್ಯದರ್ಶಿ, ಖಜಾಂಚಿ, ಗೌರವಾಧ್ಯಕ್ಷರು ಫಸ್ಟ್ ಬರ್ಕೊಂಡಿದ್ದೀರಲ್ವಾ? ಅದೇ 6 ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಅವರಿಗೆ ಅಧ್ಯಕ್ಷ, ಗೌರವ ಅಧ್ಯಕ್ಷ ಸ್ಥಾನಕ್ಕೆ ಶೇಷಶಯನ, ಡಾಕ್ಟರ್ CS Sheshashayana, ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಸಂತೋಷ್ MN. ಇವರಿಬ್ಬರದ್ದು ಒಬ್ಬೊಬ್ಬರದೇ ನಾಮಪತ್ರ ಬಂದಿರೋದ್ರಿಂದ ಅವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅಧ್ಯಕ್ಷ ಸ್ಥಾನಕ್ಕೆ ಗಿರೀಶ್ ಗನ್ನಿ ಅವ್ರದ್ದು, OR Rangegowda ಅವ್ರದ್ದು ನಾಮಪತ್ರ ಬಂದಿತ್ತು. ಅವ್ರಿಗೆ ಗಿರೀಶ್ ಅವರು 4 ಮತ, ರಂಗೇಗೌಡರು 9 ಮತ ತಗೊಂಡಿದ್ದಾರೆ. ಅವ್ರದ್ದು OR Rangegowda ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆಯಿತಾ. ಉಪಾಧ್ಯಕ್ಷ ಸ್ಥಾನಕ್ಕೆ ರಾಘವೇಂದ್ರ JK ಅವ್ರು ಬಂದಿತ್ತು. ಡಾಕ್ಟರ್ ಪ್ರಮೋದ್ ಎಸ್ ಅವ್ರದ್ದು ಇಬ್ಬರು ನಾಮಪತ್ರ ಬಂದಿದ್ದು. ರಾಘವೇಂದ್ರ ಅವ್ರು 4, ಪ್ರಮೋದ್ ಅವ್ರಿಗೆ 9. ಪ್ರಮೋದ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿ ಸ್ಥಾನಕ್ಕೆ ಶರತ್ ಮತ್ತು ಶಿವಕುಮಾರ್ ಅವ್ರದ್ದು ಸ್ಪರ್ಧೆ ಇದ್ದಿದ್ದು. ಶರತ್ ಅವ್ರಿಗೆ 8, ಶಿವಕುಮಾರ್ ಅವ್ರಿಗೆ 5. ಶರತ್ ಅವರು ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಸಹ ಕಾರ್ಯದರ್ಶಿ ಹೇಳಾಯ್ತಲ್ವ. ಇನ್ನು ಖಜಾಂಚಿಗೆ ಆದರ್ಶ್ ಎಸ್ ಅವರು, ಜಲೇಂದ್ರ ಕುಮಾರ್ 2 ನಾಮಪತ್ರ. ಆದರ್ಶ್ ಅವರಿಗೆ 6, ಜಲೇಂದ್ರ ಅವರಿಗೆ 7 ಮತಗಳು ಬಂದಿರೋದು. ಜಲೇಂದ್ರ ಕುಮಾರ್ ಅವರು ಖಜಾಂಚಿಯಾಗಿ ಆಯ್ಕೆ 5 ವರ್ಷ ಅವಧಿಗೆ ಎಲ್ರೂ.
ಏನು ನಾವೀಗಾಗಲೇ 5 ವರ್ಷ ಆಡಳಿತವನ್ನು ಮಾಡಿ ಈಗಾಗಲೇ ಅಧಿಕಾರ ಹಸ್ತಾಂತರವನ್ನು ನಾವೀಗ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಸೇರಿದ್ದೀವಿ.
ಅದರಂತೆ ನವೋದಯ ವಿದ್ಯಾಸಂಘ ಚನ್ನರಾಯಪಟ್ಟಣ ಈ ಸಂಘದ ದಿನಾಂಕ 4/8/2024ರಂದು 5 ವರ್ಷಗಳ ಆಡಳಿತ ಮಂಡಳಿ ಅವಧಿಗೆ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿ ಸ್ಥಾನಕ್ಕೆ ದಿನಾಂಕ 12/8/2024ರಂದು ಚುನಾವಣೆ ನಡೆದಿದ್ದು, ಈ ಕೆಳಕಂಡವರು ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿಯಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾ ಅಧಿಕಾರಿಗಳು ಘೋಷಿಸುತ್ತಾರೆ. ಅದರಂತೆ ಈ ನೂತನ ಆಡಳಿತ ಮಂಡಳಿಯ ಸದಸ್ಯರನ್ನು ಈಗಾಗಲೇ ನಾವು ಸಹ ಅವರ ಹೆಸರನ್ನು ಹೇಳೋದ್ರ ಮೂಲಕ ಆ ಸ್ಥಾನವನ್ನು ಅಲಂಕಾರ ಮಾಡಬೇಕು ಅಂತಲ್ಲಿ ಕೋರ್ತೇವೆ. ಮೊದಲನೇದಾಗಿ ಡಾಕ್ಟರ್ CS Sheshashayana ಗೌರವಾಧ್ಯಕ್ಷರು,
ಇನ್ನು 5 ನಿಮಿಷ ಬರ್ತಾರೆ ಸರ್.
OR ರಂಗೇಗೌಡರು ಕೊಪ್ಪಳಾಪುರ ಅಧ್ಯಕ್ಷರು. ದಯಮಾಡಿ ವೇದಿಕೆಗೆ ಅವರನ್ನ ಅಧ್ಯಕ್ಷರು ಚುನಾವಣೆ ಘೋಷಣೆ ಮಾಡಬೇಕು. ಈ ಕಡೆ
ನಾನು ನಿಮ್ಮ ಗಾಡಿ ಮಾಡ್ಬೇಕು, ಆಮೇಲೆ ಕೊಡು ಸರ್.
ಈಗಾಗಲೇ ನಮ್ಮ ಆಡಳಿತ ಮಂಡಳಿಯ ಇವತ್ತು ಅವರಿಗೆ ಚಾರ್ಜ್ ಅನ್ನ ನೀಡ್ತಾ ಇದ್ದೀವಿ. ಇವರಿಗೆ ಮಾನ್ಯ ಅಧ್ಯಕ್ಷ ಮತ್ತು ಸೆಕ್ರೆಟರಿ ಅವರೇ, ಇವತ್ತು ನಾವು 10 ಲಕ್ಷ ರೂಪಾಯಿದ ಒಂದು ಡೆಪಾಸಿಟ್ ಇರ್ತಕ್ಕಂಥದ್ದನ್ನ ತಮ್ಮ ಹತ್ತಿಗೆ ಹಸ್ತಾಂತರ ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಇವತ್ತು ನಮ್ಮಲ್ಲಿ ಬ್ಯಾಂಕ್ನಲ್ಲಿ 5,34,000 ರೂಪಾಯಿನ ಒಂದು ಅಕೌಂಟ್ನಲ್ಲಿ ಇದೆ, ಮತ್ತೆ ದೊಡ್ಡ ಕುಂಚದಲ್ಲಿ 2,60,000 ರೂಪಾಯಿ ಹಣವನ್ನು ಇಟ್ಟಿದ್ದೇವೆ. ಒಟ್ಟು 17,94,000 ರೂಪಾಯಿ ಹಣವನ್ನು ಈ ಒಂದು ಕಮಿಟಿಗೆ ನಾವು ಹಸ್ತಾಂತರ ಮಾಡೋದ್ರ ಮೂಲಕ ಮುಂದೆ ಬರ್ತಕ್ಕಂಥ ಎಲ್ಲರೂ ಸಹ ನಾವು ಸಹ ನಿಮ್ಮ ಜೊತೆಗೆ ಸಹಕಾರನ ಕೊಡ್ತೇವೆ. ಒಳ್ಳೆ ಅಭಿವೃದ್ಧಿ ಮಾಡಿ ಈ ಶಾಲೆನ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿ ಅಂತ ಹೇಳಿ ನಮ್ಮೆಲ್ಲರ ಸಹಕಾರ ನಿಮಗೂ ಇದೆ, ನೀವು ಸಹ ಅದನ್ನ ಮಾಡ್ತೀರಾ ಅಂತ ಹೇಳಿ ಭರವಸೆಯನ್ನ ಇಟ್ಟಿರ್ತೇವೆ. ಅಧ್ಯಕ್ಷ,
ನಮ್ಮ ಎಲ್ಲರೂ ಏನೋ ಒಂದು 13 ಜನದ ಟೀಮ್ ಇತ್ತು. ಹಳೆ ನಿರ್ದೇಶಕರುಗಳು ಈ ಒಂದು ಸಂಘಕ್ಕೋಸ್ಕರ, ನಮ್ಮ ನವೋದಯ ಕಾಲೇಜುಗೋಸ್ಕರ ತುಂಬ ಶ್ರಮನ ವಹಿಸಿ ನಮ್ಮೆಲ್ಲರಿಗೂ ಸಹ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಈಗಲೂ ಕೂಡ ನಮ್ಮ ನವೋದಯ ಸಂಸ್ಥೆನಲ್ಲಿ 1123 ಸ್ಟ್ರೆಂತ್ ಇದೆ ಮಕ್ಕಳದು. ಇಲ್ಲಿ 800 ಚಿಲ್ಲರೆ ಇದೆ, 120 ಮಕ್ಕಳು, 183 ದೊಡ್ಡ ಕುಂಚೂರಿನಲ್ಲಿದೆ. ಹಾಗಾಗಿ ಸ್ಟ್ರೆಂತ್ ಏನು ಈಗೇನು ಕಮ್ಮಿ ಆಗಿದೆ ಅನ್ನೋದು ಅಪಪ್ರಚಾರ ಏನು ಬೇಡ, ಈಗಲೂ ಸ್ಟ್ರೆಂತ್ ಇದೆ. ಮುಂದೆ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥದ್ದು ಮುಂದೆ ಬಂದಿರತಕ್ಕಂಥ ಆಡಳಿತ ಮಂಡಳಿಯವರ ಜವಾಬ್ದಾರಿ ಆಗಿರ್ತದೆ. ಮತ್ತು MLA ಅವರು ಕೂಡ ಒಂದು 2.5 ಲಕ್ಷ ರೂಪಾಯಿ ಫಂಡ್ ಕೊಟ್ಟಿದ್ದಾರೆ. ಅದನ್ನು ತಾವು ಈಗ ಯಾವುದಕ್ಕೆ ಬೇಕು ಅದನ್ನು ಉಪಯೋಗಿಸಬೇಕು ಅಂತ ಹೇಳ್ತಾ, ಮತ್ತು ರೈಟ್ ಟು ಲೀವ್ ಇವರು ಕೂಡ ನಮಗೆ ಸುಮಾರು 9 ಲಕ್ಷ ಚಿಲ್ಲರೆ ಒಂದು ಇದು ಪರಿಕರಗಳನ್ನ ಕೊಟ್ಟಿದ್ದಾರೆ. ಅದಲ್ಲದೆ ಇನ್ನೂ ಕೂಡ ಬಿಲ್ಡಿಂಗಿಗೆ ಇನ್ನೂ 10 ಲಕ್ಷ ಚಿಲ್ಲರೆ, ಒಟ್ಟಿಗೆ 22 ಲಕ್ಷ ರೂಪಾಯಿ ಇನ್ನೂ ಅದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಅವರೇನು ಈಗ ನಮಗೆ ದುಡ್ಡು ಕೊಟ್ಟಿಲ್ಲ, ಈ ಪರಿಕರಗಳನ್ನ 9 ಲಕ್ಷ ಚಿಲ್ಲರೆ ಕೊಟ್ಟಿದ್ದಾರೆ. ಇನ್ನೂ 11 ಲಕ್ಷ ಚಿಲ್ಲರೆ ನಿಮಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೂಡ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ನಿರ್ದೇಶಕರುಗಳಿಗೆ ಮತ್ತು ಎಲ್ಲರಿಗೂ ಕೂಡ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನನಗೆ ಎಲ್ಲ ಮತದಾರ ಬಂಧುಗಳು ಸೇರಿ ಒಂದು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಆ ಜವಾಬ್ದಾರಿಯನ್ನು ಅರ್ಥಪೂರ್ಣವಾಗಿ ಈ ಸಂದರ್ಭದಲ್ಲಿ ಪೈಪೋಟಿ ನಡೆಸಬೇಕಾದಂಥ ಸಂದರ್ಭದಲ್ಲಿ ನಾವು ಎಲ್ಲರೂ 13 ಜನ ಸದಸ್ಯರು ಜೊತೆಗೆ ನಿಕಟಪೂರ್ವ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ಈ ಸಂಸ್ಥೆಯನ್ನು ಇಂಥ ಪೈಪೋಟಿ ಯುಗದಲ್ಲಿ ಮುನ್ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಸಹಕಾರ ಕೊಡಿ ಅಂತ ಮನವಿ ಮಾಡಿಕೊಳ್ಳುತ್ತಾ, ಈ ಸಂದರ್ಭದಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ನನ್ನ ವೈಯಕ್ತಿಕವಾದಂಥ ಎಲ್ಲ ನನ್ನ ಆಡಳಿತ ಮಂಡಳಿ ಮಿತ್ರರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಅರ್ಪಿಸ್ತೇನೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಕೂಡಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಸಮಾಜ ಸೇವಕ ಅಬ್ದುಲ್ ಖಾಸಿತ್ ರವರು ನೋಟ್ಬುಕ್, ಪೆನ್ಗಳನ್ನು ವಿತರಣೆ ಮಾಡುವ ಮೂಲಕ ಅವರ ಶೈಕ್ಷಣಿಕ ಕಲಿಕೆಗೆ ಮುಂದಾದರು. ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಕ್ರಾಸ್ನಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ಸಮಾಜ ಸೇವಕ ಅಬ್ದುಲ್ ಬಾಸಿತ್ ರವರು ಮಕ್ಕಳಿಗೆ ಕಲಿಕಾ ಪರಿಕರಗಳನ್ನು ವಿತರಿಸಿ ತದನಂತರ ಮಾತನಾಡಿದ ಅವರು, ನನಗೆ ಪ್ರತಿ ತಿಂಗಳು ಬರುವ ಸಂಬಳದಲ್ಲಿ ಒಂದಿಷ್ಟು ಹಣವನ್ನು ದೇವಾಲಯ ಹಾಗೂ ಮಸೀದಿಗಳ ನಿರ್ಮಾಣಕ್ಕೆ ನೀಡುವ ಸಣ್ಣ ಸಹಾಯದ ಜೊತೆಗೆ ಬಡ ಕುಟುಂಬಗಳ ನಿರ್ವಹಣೆಗೆ ಆಹಾರ ಧಾನ್ಯ ಪೂರೈಕೆ, ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆಗೆ ಖರ್ಚು ಮಾಡುತ್ತಿದ್ದೇನೆ. ಅಕ್ಕನಹಳ್ಳಿ ಕೂಡು ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ನೋಟ್ಬುಕ್ ಹಾಗೂ ಪೆನ್ಗಳನ್ನು ವಿತರಣೆ ಮಾಡಿದ್ದು, ಮುಂಬರುವ ದಿನಗಳಲ್ಲಿ ಈ ಶಾಲೆಯ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡುವುದಾಗಿ ತಿಳಿಸಿದ ಅವರು, ಸರ್ಕಾರಿ ಶಾಲೆಗಳನ್ನು ಉಳಿಸಲು ಎಲ್ಲರೂ ಕೈಜೋಡಿಸುವಂತೆ ಮನವಿ ಮಾಡಿದರು. ಕಸ್ತೂರಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷ NC Natesh ಮಾತನಾಡಿ, ತಮ್ಮ ಇಳಿ ವಯಸ್ಸಿನಲ್ಲೂ ಸಮಾಜ ಸೇವೆ ಮಾಡುತ್ತಿರುವ ಅಬ್ದುಲ್ ಬಾಸಿತ್ ಅವರ ಕಾರ್ಯಗಳನ್ನು ನಾವು ಸ್ವಾಗತಿಸಿ ಗೌರವಿಸಬೇಕು. ಇತ್ತೀಚಿನ ಕಾಲದಲ್ಲಿ ತಾವು ತಮ್ಮ ಕುಟುಂಬ ಚೆನ್ನಾಗಿರಬೇಕೆಂದು ಬಯಸುವ ವ್ಯಕ್ತಿಗಳ ಮಧ್ಯದಲ್ಲಿ ಇವರು ದೊಡ್ಡವರಾಗಿ ಕಾಣುತ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ ಶಿಕ್ಷಣಕ್ಕೆ ಅನುಕೂಲವಾಗಲೆಂದು ನೋಟ್ಬುಕ್, ಪೆನ್ಗಳನ್ನು ವಿತರಣೆ ಮಾಡಿದ್ದಾರೆ. ಭವಿಷ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸದಿದ್ದರೆ ಶಿಕ್ಷಣ ಖಾಸಗಿಗೆ ಸೀಮಿತವಾಗಿ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವ ಸಂಭವವಿದೆ. ಈಗಲೇ ಸರ್ಕಾರ ಎಚ್ಚೆತ್ತುಕೊಂಡು ಸರ್ಕಾರಿ ಶಾಲೆಗಳನ್ನು ಉಳಿಸುವ ದೃಷ್ಟಿಯಿಂದ ಸರ್ಕಾರಿ ಕೆಲಸದಲ್ಲಿ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಇದರಿಂದ ಸರ್ಕಾರಿ ಶಾಲೆಗಳನ್ನು ಉಳಿಸಬಹುದು. ಹೋಬಳಿ ವ್ಯಾಪ್ತಿಯಲ್ಲಿ ಈಗಾಗಲೇ ಅನೇಕ ಗ್ರಾಮಗಳಲ್ಲಿ ಖಾಸಗಿ ಶಾಲೆಗಳ ಹಾವಳಿಯಿಂದ ಸರ್ಕಾರಿ ಶಾಲೆಗಳು ಮುಚ್ಚಿವೆ.
ಮುಂಬರುವ ದಿನಗಳಲ್ಲಿ ಶಿಕ್ಷಕರು ಹಾಗೂ ಪೋಷಕರು ಎಚ್ಚೆತ್ತುಕೊಂಡು ಸರ್ಕಾರಿ ಶಾಲೆಗಳನ್ನು ಉಳಿಸಲು ಮುಂದಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಶೇಖರಣ್ಣ, ಮುಖ್ಯ ಶಿಕ್ಷಕ ರಾಹುಲ್ ಗೋವರ್ಧನ್, ಶಿಕ್ಷಕರಾದ ಪಾರ್ವತಿ, ಮಂಜುಳಾ, ಪ್ರದೀಪ್ ಸೇರಿದಂತೆ ಇತರರು ಹಾಜರಿದ್ದರು.
ನಾನೊಬ್ಬ ನಿವೃತ್ತಿ ನೌಕರ, ಆದಷ್ಟು ಪೆನ್ಷನ್ ಬರುತ್ತೆ. ಮತ್ತು ಇಲ್ಲಿ ಪಾರ್ಟ್ ವರ್ಕ್ ಮಾಡ್ತೀನಿ ನಾನು, ಬ್ಯಾಂಕಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತೀನಿ, ಅದು ಸಂಬಳ ಬರುತ್ತೆ. ಅದರಲ್ಲೇ ನಾನು ಅಲ್ಪ ಸ್ವಲ್ಪ ಎಲ್ಲರಿಗೂ ಸಹಾಯ ಮಾಡ್ತೀನಿ. ಇದಕ್ಕಂತಲ್ಲ, ಪ್ರತಿ ದೇವಸ್ಥಾನಕ್ಕೆ ಮತ್ತು ಕಾಯಿಲೆ ಬಿದ್ದವ್ರಿಗೆ ಮತ್ತು ಇದು ಏನು ದೇವಸ್ಥಾನಗಳಿಗೆ, ಮಸೀದಿಗೆ ಎಲ್ಲರಿಗೂ ಸಹಾಯ ಮಾಡ್ತೀನಿ. ಊಟಕ್ಕಿಲ್ಲ ಅಂದರೆ ಬಂದವ್ರಿಗೆ ಸಹಾಯ ಮಾಡ್ತೀನಿ, ಬಟ್ಟೆ ಇಲ್ಲ ಅಂದರೆ ಅವ್ರಿಗೂ ಸಹಾಯ ಮಾಡ್ತೀನಿ ನಾನು. ಇದು ನಮ್ಮ ಪ್ರದೀಪ್ ಅವರು ಬಂದು ನನಗೆ ಈ ಥರ ಬಂಕಿಗೆ ಬಂದು ಹೇಳಿದರು, ಈ ಥರ ಬುಕ್ಸ್ ಕೊಡಿಸ್ಬೇಕಂತ ಹೇಳ್ಬಿಟ್ಟು, ಆಯಿತು ಕೊಡಿಸಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಕೊಡಿಸಿದ್ದೀನಿ. ಮುಂದಿನ ವರ್ಷಗಳಲ್ಲಿ ನಿಮಗೆ ಇನ್ನೂ ಜಾಸ್ತಿ ಸಹಾಯ ಮಾಡ್ತೀನಿ ನಾನು. ಬಟ್ಟೆ ಅಂದರೆ ಯೂನಿಫಾರ್ಮ್ ಅಲ್ಲ, ಏನಿಲ್ಲ, ಮಾಮೂಲಿ ನಿಮ್ಮ ಮನೇಲಿ ಬಟ್ಟೆ ಹಾಕ್ಕೊಂತಾರಲ್ಲ ಆ ಥರ ಬಟ್ಟೆ ಕೊಡಿಸ್ಬೇಕಂತ ನನಗೆ ಆಸೆ ಇದೆ. ಇದರಿಂದ ಎಲ್ಲ ಚೆನ್ನಾಗಿ ಓದಿ ಹೆಸರು ತರಬೇಕು, ನಮ್ಮ ಉಪಾಧ್ಯಾಯರಿಗಳಿಗೂ ಹೆಸರು ತರಬೇಕು. ಅಷ್ಟೇ, ನನಗೆ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ, ಇದೇ ಫಸ್ಟ್ ನಾನು ಮಾತಾಡ್ತಾ ಇರೋದು. ಗೊತ್ತಾಯ್ತಾ? ಚೆನ್ನಾಗಿ ಓದಿ ಪಾಠ ಕಲೀರಿ, ಈ ಸ್ಕೂಲ್ಗೆ ಬನ್ನಿ, ಪಾಠಶಾಲೆಗೆ ಬಂದ್ಬಿಟ್ಟು ಚೆನ್ನಾಗಿ ಓದಿ ಮುಂದಿನ ಸಲ.
ಈಗ ಗ್ರಾಮ ಪಂಚಾಯತಿ ಸದಸ್ಯ ಆಯ್ತಾನೆ, ಮುಂದಿನ ಸಲಕ್ಕೆ ಅವ್ನಿಗೆ ಒಂದು ಓಟು ಹಾಕಲ್ಲ. MLA ಆಯ್ತಾನೆ, MP ಆಯ್ತಾನೆ, ಯಾವ ಗ್ಯಾರಂಟಿ ಇಲ್ಲ ಅವು. ನೀವು ಏನು ಓದಿ ಸಂಪಾದನೆ ಮಾಡ್ತಿರೋ ಒಂದು ವಿದ್ಯೆನ ಅದು ನಿಮ್ಮಿಂದ ಅಳ್ಸಕ್ ಯಾವನ್ ಕೈಲೂ ಆಗಲ್ಲ. ಆ ಥರದ ಒಂದು ವಿದ್ಯೆನ ಕಲ್ತು ಆ ಥರದಲ್ಲಿ ನೀವು ಬೆಳಿಬೇಕು ಅಂತ ನನ್ನ ಭಾವನೆ. ಯಾಕೆಂದ್ರೆ ನನ್ನ ಅನುಭವನ ಹೇಳೋದು. ನಾವು ಓದ್ದು ಏನೋ ಕಾಟಾಚಾರದ ಓದು, SLC fail, ಆ 248 ಮಾರ್ಕ್ಸ್ ಬಂದಿತ್ತು ಪಾಸು, PUC fail 260 ಬಂದಿತ್ತು ಅದು ಪಾಸು. ಡಿಗ್ರಿಗೆ ಹೋದ ಕಾಟಾಚಾರದ ಡಿಗ್ರಿಗಳು. ನಮ್ ತರ ಓದು ನಿಮ್ದು ಆಗ್ಬಾರ್ದು. ವಿದ್ಯಾವಂತರಾಗಿ ನಿಮ್ಮಲ್ಲಿರೋ ಒಂದು ಪ್ರತಿಭೆಯನ್ನ ಹೊರಹಾಕಿ ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸಿ ಎಲ್ಲದ್ರಲ್ಲೂ ನೋಡಿ. ಜಾವ್ಲಿನ್ ಥ್ರೋ ಬೆಳ್ಳಿನ ನಿರಂಜನ್ ಚೋಪ್ರಾ ಬೆಳ್ಳಿನ ಗೆದ್ದು ನಮ್ಮ ದೇಶಕ್ಕೊಂದು ಕೀರ್ತಿ ತಂದ್ರು. ಹಾಗೆ ನೀವು ಸಹ ಈ ಸರ್ಕಾರಿ ಶಾಲೆನಲ್ಲಿ ಓದಿ ಉತ್ತಮವಾದ ಒಂದು ವಿದ್ಯೆನ ಕಲ್ತು ಶಾಲೆಗೂ ಒಂದು ಗೌರವ, ನಿಮ್ಗೆ ನಾಲ್ಕು ಪಾಠನ ಹೇಳ್ಕೊಟ್ಟಂತ ಗುರುಗಳಿಗೂ ಒಂದು ಗೌರವ ಇರುತ್ತೆ. ಹಾಗಾಗಿ ನಿಮ್ಮ ಏನು ಒಂದು ಜೀವನನ ಉತ್ತಮವಾದ ಒಂದು ಭರವಸೆ ಮೂಲಕ ನಿಮ್ಮ ವಿದ್ಯೆ ಇರಬೇಕು ಹೊರತು ಕಾಟಾಚಾರದ ವಿದ್ಯೆ ಆಗ್ಬಾರ್ದು. ನಾನು ಶಿಕ್ಷಕರಿಗೂ ಹೇಳೋದನ್ನೇ, ನೀವು ಪವಿತ್ರವಾದ ಇದು ಒಂದು ದೇವಸ್ಥಾನ ಇದ್ದಂಗೆ.
ಚನ್ನರಾಯಪಟ್ಟಣ ತಾಲೂಕಿನ ಶೆಟ್ಟಿಗೊಂಡನಹಳ್ಳಿ ವಲಯ ವ್ಯಾಪ್ತಿಯ ಆನೇಕೆರೆ ಕಾರ್ಯಕ್ಷೇತ್ರದಲ್ಲಿನ ಮಾಳೇನಹಳ್ಳಿ ಗ್ರಾಮದಲ್ಲಿ ಗೆಳತಿ ಜ್ಞಾನ ವಿಕಾಸನ ಕೇಂದ್ರದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿ ಮಲ್ಲಿಗೆ ಗಿಡಗಳ ಕೈತೋಟ ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ನೆಲ್ಲಿತಾಯರವರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೌಡೇಗೌಡ, ಶಾಲಾ ಶಿಕ್ಷಕರಾದ ಮೋಹನ್ ಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಭವ್ಯರವರು ಸೇರಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಜಯರಾಮ್ ನೆಲ್ಲಿತಾಯ ಮಾತನಾಡಿ, ಜ್ಞಾನ ವಿಕಾಸ ಕಾರ್ಯಕ್ರಮಗಳು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಡೆಯವರ ಧರ್ಮಪತ್ನಿ ಹೇಮಾವತಿ ಅಮ್ಮನವರ ಕನಸಿನ ಕೂಸು. ಮಹಿಳೆ ಅಬಲೆಯಲ್ಲ ಸಬಲೆ ಎಂದು ತಿಳಿಸುತ್ತಾ, ಹೆಣ್ಣು ಮಕ್ಕಳು ಒಂದು ಕುಟುಂಬದಲ್ಲಿ ಯಾವ ರೀತಿಯಲ್ಲಿ ಸಾಂಪ್ರದಾಯಿಕಗಳನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಪ್ರತಿ ತಿಂಗಳಲ್ಲಿ ನಡೆಸುವಂತಹ ಮಾಸಿಕ ಸಭೆಗಳಲ್ಲಿ ಉತ್ತಮವಾಗಿರುವಂತಹ ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಹಿತಿಗಳನ್ನು ತಿಳಿದುಕೊಂಡು ಬದಲಾವಣೆಯಾಗಬೇಕು. ಜ್ಞಾನ ವಿಕಾಸ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರತಿ ಗುರುವಾರ ಪ್ರಸಾರವಾಗುತ್ತಿದ್ದು, ಅದರಲ್ಲಿನ ವಿಡಿಯೋಗಳನ್ನು ವೀಕ್ಷಿಸಿ ಅದರಿಂದ ಸಹ ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕು. ಹಾಗೂ ಹೆಣ್ಣು ಮಕ್ಕಳಿಗೆ ಸ್ವಉದ್ಯೋಗ ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ಈ ದಿನ ಮಲ್ಲಿಗೆ ಗಿಡಗಳ ಕೈತೋಟ ಕಾರ್ಯಕ್ರಮದಲ್ಲಿ ಗಿಡಗಳನ್ನು ಯಾವ ರೀತಿಯಲ್ಲಿ ಬೆಳೆಸಿಕೊಂಡು ಅಭಿವೃದ್ಧಿಯನ್ನ ಪಡೆದು ಸ್ವಾವಲಂಬಿ ಜೀವನವನ್ನ ನಡೆಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೂಮಿ ಪೂಜೆಯನ್ನ ಮಾಡಿ ಗಿಡವನ್ನ ನೆಡುವುದರ ಮೂಲಕ ಸದಸ್ಯರಿಗೆ ಗಿಡಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಯಾದ ಸೌಮ್ಯ ಎಂ, ಮೇಲ್ವಿಚಾರಕರಾದ ನಾಗರಾಜ್, ಸೇವಾ ಪ್ರತಿನಿಧಿಯಾದ ಶಶಿಕಲಾ ಮತ್ತು ಗೆಳತಿ ಜ್ಞಾನ ವಿಕಾಸ ಕೇಂದ್ರ ಸದಸ್ಯರು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. 2024ರಿಂದ 2029ರವರೆಗಿನ 5 ವರ್ಷಗಳ ಅವಧಿಗೆ ನವೋದಯ ವಿದ್ಯಾಸಂಘಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರಾಗಿ OR Rangegowda, ಕಾರ್ಯದರ್ಶಿಯಾಗಿ ಶರತ್ ಕೆಂಬಾಳು, ಉಪಾಧ್ಯಕ್ಷರಾಗಿ ಡಾಕ್ಟರ್ ಪ್ರಮೋದ್, ಸಹಕಾರ್ಯದರ್ಶಿಯಾಗಿ MN Santosh ಹಾಗೂ ಖಜಾಂಚಿಯಾಗಿ ವಕೀಲ ಜಲೇಂದ್ರ ಕುಮಾರ್ ಆಯ್ಕೆ. ನೂತನ ಪದಾಧಿಕಾರಿಗಳಿಗೆ ಸ್ನೇಹಿತರು, ಹಿತೈಷಿಗಳು, ನಿರ್ದೇಶಕರುಗಳಿಂದ ಅಭಿನಂದನೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಕೂಡಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಸಮಾಜ ಸೇವಕ ಅಬ್ದುಲ್ ಬಾಸಿತ್ ರವರಿಂದ ನೋಟ್ಬುಕ್, ಪೆನ್ಗಳ ವಿತರಣೆ. ತಮ್ಮ ಸಂಬಳದ ಒಂದಿಷ್ಟು ಹಣವನ್ನ ದುರ್ಬಲರಿಗೆ ದಾನ ಮಾಡುವ ವಿಶಿಷ್ಟ ಗುಣ ಹೊಂದಿರುವ ಬಾಸಿತ್ ರವರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆನೆಕೆರೆ ಮಳ್ಳೇನಹಳ್ಳಿಯಲ್ಲಿನ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಮಲ್ಲಿಗೆ ಗಿಡಗಳ ಕೈತೋಟ ಕಾರ್ಯಕ್ರಮ. ಇದು ಮಹಿಳೆಯರ ಸಬಲೀಕರಣಕ್ಕಾಗಿ ಹುಟ್ಟಿಕೊಂಡ ಕಾರ್ಯಕ್ರಮವೆಂದ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ನೆಲ್ಲಿತಾಯ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.